Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ವಿಜಯಕುಮಾರ್ ಪಾಟೀಲ್ ತೇಗಲ್ತಿಪ್ಪಿ ಹಾಗೂ ಧರ್ಮಣ್ಣ ಎಚ್ ಧನ್ನಿ ಅವರ ಸಂಪಾದಕತ್ವದ ಸಂಕಥನ ಹಾಗೂ ಡಾಕ್ಟರ್ ಬಸವರಾಜ್ ಸಬರದ ಅವರ ಶರಣ ಮಾರ್ಗ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಡಾಕ್ಟರ್ ಪರ್ವೀನ್ ಸುಲ್ತಾನಾ.
ಸಂಕಥನ ಇದು ಒಂದು ಸ್ಮರಣ ಗ್ರಂಥ. Kalaburagi ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಆಗಾಗ ಜರುಗಿದ ಜಿಲ್ಲಾ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನಗಳ ಸಕಲ ಸರ್ವಾಧ್ಯಕ್ಷರ ಹಾಗೂ ವಿಶೇಷ ಸಮ್ಮೇಳನಾಧ್ಯಕ್ಷರ ಬದುಕು ಬರಹಗಳ ಕುರಿತು ದಾಖಲಿಸಿರುವ ಲೇಖನಗಳ ಗುಚ್ಛವೇ ಈ ಸಂಕಥನ. ಈ ಕೃತಿಯ ಪ್ರಕಾಶಕರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು Kalaburagi. ಇದರ ಮುದ್ರಕರು ವಿಶ್ವಾಸ್ ಪ್ರಿಂಟರ್ಸ್ ಬೆಂಗಳೂರು. ಇದರ ಬೆಲೆ 150 ರೂಪಾಯಿಗಳು. Kalaburagi ಯ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಶ್ರದ್ಧಾ ಕೇಂದ್ರಗಳಾಗಿರುವ ಗೇಸುದರಾಜರ ದರ್ಗಾ, ಶರಣಬಸವೇಶ್ವರ ಮಂದಿರ ಹಾಗೂ ಬುದ್ಧ ವಿಹಾರದ ಚಿತ್ರಗಳನ್ನು ಸಂಕಲಿಸಿ ಪ್ರಿಂಟಿಸಲಾಗಿರುವ ಮುಖಪುಟವು ಈ ಕೃತಿಯ ಅಂದ ಚಂದಗಳೆರಡನ್ನೂ ಸಂವರ್ಧಿಸಿದೆ. ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಣಿಯ ಅಪ್ಪ, ಜಗದ್ಗುರು ಪೂಜ್ಯಶ್ರೀ ಸಾರಂಗಧರ್ ದೇಶಿಕೇಂದ್ರ ಮಹಾಸ್ವಾಮಿಗಳು, ಪೂಜ್ಯಶ್ರೀ ಚನ್ನವೀರ ಶಿವಾಚಾರ್ಯರು ಹಾರಾಕೂಡ್, ಪೂಜ್ಯಶ್ರೀ ಸಿದ್ಧತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ನಾಲ್ವಾರ್ ಶುಭ ಹಾರೈಸಿದ್ದಾರೆ. ಶ್ರೀ ಮೊಹಮ್ಮದ್ ಇಬ್ರಾಹಿಂ ಕುಪನೂರ್, ಕಾರ್ಯನಿರ್ವಾಹಕ ಅಭಿಯಂತರರು, ರಾಷ್ಟ್ರೀಯ ಹೆದ್ದಾರಿ ವಿಭಾಗ Kalaburagi ಇವರು ಗ್ರಂಥ ದಾಸೋಹಿಗಳಾಗಿದ್ದಾರೆ. ವಿಭಾಗೀಯ ಕೇಂದ್ರವಾಗಿರುವ Kalaburagi ತೊಗರಿ ಕಣಜವೆಂದೇ ಹೆಸರುವಾಸಿಯಾಗಿದೆ. ಫಲವತ್ತಾದ ಭೂಮಿ Kalaburagi ಜಿಲ್ಲೆಯಲ್ಲಿ ಅನೇಕ ಜನ ಹಿರಿಯ ಸಾಹಿತಿಗಳು, ಕಲಾವಿದರು ಹಾಗೂ ಸಾಂಸ್ಕೃತಿಕ ಲೋಕದ ಹಲವಾರು ಮುಂಚೂಣಿ ಲೇಖಕರು ಇಲ್ಲಿಯ ಸಾಹಿತ್ಯ ಹಾಗೂ ಸಂಸ್ಕೃತಿಯ ಸಿರಿಯನ್ನು ಸಂವರ್ಧಿಸಿದ್ದಾರೆ. ಅವರ ಲೇಖನ ಕಾವ್ಯದ ಮೂಲಕ ಕನ್ನಡದ ಕಂಪು ಇಲ್ಲಿ ಚೆಲ್ಲುವರೆದಿದೆ. ಆಳರಸರಾಗಿದ್ದ ಅಸಬ್ಜಾಯಿಗಳ ಮಾತೃಭಾಷೆಯಾಗಿದ್ದ ಉರ್ದು, ನೆರೆಹೊರೆಯ ಭಾಷೆಗಳಾಗಿರುವ ಮರಾಠಿ ಮತ್ತು ತೆಲುಗುಗಳ ನಡುವೆ ಕನ್ನಡ ನಿತ್ಯ ಸತ್ಯವಾಗಿ ಬೆಳೆದು ಬಂದಿದೆ. ಹಾಗೆ ನೋಡಿದರೆ ಚಾರಿತ್ರಿಕವಾಗಿ ಕನ್ನಡ ಭಾಷೆ ಮತ್ತು ಸಾಹಿತ್ಯಕ್ಕೆ Kalaburagi ಯ ಕಾಣಿಕೆ ಅತ್ಯಂತ ಮಹತ್ತರವಾದದ್ದು. ಕಲ್ಯಾಣ ನಾಡಿನ ಶರಣರ ವಚನ ಪರಂಪರೆ ಹಾಗೂ ಕವಿರಾಜ ಮಾರ್ಗದ ಪ್ರಭಾವದಡಿಯಲ್ಲಿ ಇಲ್ಲಿಯ ಕನ್ನಡ ಬಹು ಬಲಗೊಂಡು ಬೆಳೆದಿರುವುದು ಚರಿತಾರ್ಹವಾದ ಸಂಗತಿಯಾಗಿದೆ. ಅಂತೆಯೇ ಇಲ್ಲಿ ಹಲವಾರು ಜಿಲ್ಲಾ ಮಟ್ಟದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಸಾಹಿತಿಗಳು ಸಾಹಿತ್ಯ ರಚನೆಯ ಕೈಂಕರ್ಯವನ್ನು ಕೈಗೊಂಡು ಗಮನಾರ್ಹವಾದ ಕೃತಿಗಳನ್ನು ರಚಿಸಿ Kalaburagi ಜಿಲ್ಲೆಗೆ ಹೆಸರು ತಂದಿದ್ದಾರೆ. ಇಡೀ ನಾಡಿನ ಕನ್ನಡ ಸಾಹಿತ್ಯ ಪರಂಪರೆಗೆ ತಮ್ಮ ವಿಶಿಷ್ಟ ಕಾಣಿಕೆಯನ್ನು ನೀಡಿ ಕನ್ನಡ ಸಾಹಿತ್ಯ ಲೋಕದ ಸಿರಿ ಸಂಪತ್ತನ್ನು ಹೆಚ್ಚಿಸಿದ್ದಾರೆ. ಇಂಥ ಸಮೃದ್ಧವಾದ ಸಾಹಿತ್ಯಿಕ ಪರಂಪರೆಯುಳ್ಳ Kalaburagi ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತು ಹಲವಾರು ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನಗಳನ್ನು ಸಂಘಟಿಸುವ ಮೂಲಕ ಇಲ್ಲಿಯ ಹಿರಿಯ ಸಾಹಿತಿಗಳನ್ನು ಗುರುತಿಸಿ ಅವರ ಸರ್ವಾಧ್ಯಕ್ಷತೆಯಲ್ಲಿ ಇಲ್ಲಿಯವರೆಗೆ ಜಿಲ್ಲಾ ಮಟ್ಟದ 20ಕ್ಕೂ ಹೆಚ್ಚು ಸಮ್ಮೇಳನಗಳನ್ನು ಯಶಸ್ವಿಯಾಗಿ ಸಂಘಟಿಸಿದೆ. ಆ ಎಲ್ಲ ಸಮ್ಮೇಳನಗಳ ಸರ್ವಾಧ್ಯಕ್ಷರ ಸಾಹಿತ್ಯಿಕ ಸಾಧನೆಯ ಹಿರಿಮೆ ಗರಿಮೆಗಳನ್ನು ಮುಂದಿನ ಜನಾಂಗಕ್ಕಾಗಿ ದಾಖಲಿಸಿಡಲು ಮಾಡಿದ ಪ್ರಯತ್ನದ ಪರಿಣಾಮವೇ ಈ ಸಂಕಥನ. ಇದು ಗಾತ್ರದ ದೃಷ್ಟಿಯಿಂದ ಒಂದು ಪುಟ್ಟ ಕೃತಿ. 2024ರಲ್ಲಿ ಮೊದಲ ಮುದ್ರಣ ಕಂಡಿರುವ ಈ ಪುಸ್ತಕದಲ್ಲಿ 125 ಪುಟಗಳಿವೆ. ಈ ಸಣ್ಣ ವ್ಯಾಪ್ತಿಯಲ್ಲಿಯೇ 22 ಲೇಖನಗಳನ್ನು ಸಂಗ್ರಹಿಸಿ ದಾಖಲಿಸಲಾಗಿದೆ. ಈ ಪುಸ್ತಕವನ್ನು ಎರಡು ಭಾಗಗಳನ್ನಾಗಿ ವಿಭಾಗಿಸಲಾಗಿದೆ. ಒಂದನೇ ಭಾಗದಲ್ಲಿ ಶುದ್ಧಾಂಗವಾಗಿ ಸಾಹಿತ್ಯ ಸಮ್ಮೇಳನಗಳ ಅಧ್ಯಕ್ಷರ ಸಾಹಿತ್ಯಿಕ ಸಾಧನೆ ಮತ್ತು ಸಾಂಸ್ಕೃತಿಕ ಲೋಕದಲ್ಲಿ ಅವರ ಮಹತಿ ಮಹತ್ವಗಳನ್ನು ದಾಖಲಿಸಲಾಗಿದೆ. ಈ ಭಾಗದಲ್ಲಿ 1974ರಲ್ಲಿ ನಡೆದ ಸಮ್ಮೇಳನದ ಅಧ್ಯಕ್ಷರಾಗಿದ್ದ ಪೂಜ್ಯ ಶ್ರೀ ಜಚನಿ ಅವರಿಂದ ಮೊದಲುಗೊಂಡು 2024ರಲ್ಲಿ ನಡೆದ ಸಮ್ಮೇಳನದ ಅಧ್ಯಕ್ಷರಾಗಿದ್ದ TM Bhaskar ಅವರವರೆಗೆ 20 ಸಮ್ಮೇಳನಗಳ ಅಧ್ಯಕ್ಷರ ಸಂಕ್ಷಿಪ್ತವಾದರೂ ಸತ್ವಪೂರ್ಣವಾದ ಪರಿಚಯವನ್ನು ಮಾಡಿಕೊಡಲಾಗಿದೆ. 3-4 ಪುಟಗಳ ವ್ಯಾಪ್ತಿಯಲ್ಲಿಯೇ ಹಿರಿಯ ಸಾಹಿತಿಗಳ ಸಾಹಿತ್ಯ ಮತ್ತು ವ್ಯಕ್ತಿತ್ವದ ಸಮಗ್ರ ಪರಿಚಯ ಮಾಡಿಕೊಡಲು ಯತ್ನಿಸಿರುವುದು ಶ್ಲಾಘನೀಯವಾಗಿದೆ. ಹಲವಾರು ಸಾಹಿತಿಗಳಿಗೆ ಶೀರ್ಷಿಕೆಯಲ್ಲಿ ಬಹು ಸೂಕ್ತವಾದ ಅಭಿದಾನಗಳನ್ನು ನೀಡಿರುವುದು ಅತ್ಯಂತ ಸಮಂಜಸವಾಗಿದೆ. ಉದಾಹರಣೆಗೆ ಶ್ರೀ ಜಚನಿಯವರನ್ನು ಸಾಹಿತ್ಯ ಸೂರ್ಯ ಎಂದು, ತವಗ ಭೀಮಸೇನ್ ರಾವ್ ಅವರನ್ನು Kalaburagi ಯ ಕಣ್ವ ಎಂದು, ರಂಗಸುನೇರಿ ಆಲ್ದಾಳ್, ಬದುಕು ಜಾನಪದವಾಗಿಸಿದ ಡಾಕ್ಟರ್ ಹನುಮಂತರಾವ್ ಬಿ ದೊಡ್ಡಮನಿ, ಸೌಜನ್ಯದ ಶಿಖರ ಪ್ರೊಫೆಸರ್ ನಾಗಾಬಾಯಿ ಬುಳ್ಳ, ಭಾವೈಕ್ಯತೆಯ ಚಿಂತಕ ಡಾಕ್ಟರ್ ಕಲ್ಯಾಣರಾವ್ ಪಾಟೀಲ್ ಎಂದು ಬಿರುದಾಂಕಿಸಿದುದು ಲೇಖಕರ ಒಳನೋಟಗಳಿಗೆ ಸಾಕ್ಷಿಯಾಗಿದೆ. ಬಿ ಮಹಾದೇವಪ್ಪ, ಗೀತಾ ನಾಗಭೂಷಣ, ಚನ್ನಣ್ಣ ವಾಲಿಕಾರ್, ರೇವಣಸಿದ್ದಯ್ಯ ರುದ್ರಸ್ವಾಮಿ ಮಠ್, MG Biradar, Vasantha Kushtagi, Chandrakant Kusanur, Veeranna Dande, Nagabai Bulla, Kalyanrao Patil ಮುಂತಾದವರ ಬಗ್ಗೆ Kalaburagi ಯ ಹಿರಿಯ ಲೇಖಕರಾದ ಸ್ವಾಮಿರಾವ್ ಕುಲಕರ್ಣಿ, ಕಾವ್ಯಶ್ರೀ, ಸವಿತಾ ಸಿರುಗೋಜಿ, ಮಹಿಪಾಲ್ ರೆಡ್ಡಿ ಮುನ್ನೂರ್, ಧರ್ಮಣ್ಣ ಎಚ್ ಧನ್ನಿ, ಶರಣಬಸಪ್ಪ ವಡ್ಡನ್ಕೇರಿ, ಶಿವರಂಜನ್ ಸತ್ಯಂಪೇಟೆ ಮುಂತಾದ ಲೇಖಕರು ತಾವು ಪರಿಚಯಾತ್ಮಕ ಲೇಖನ ಬರೆಯಲು ಆಯ್ಕೆ ಮಾಡಿಕೊಂಡ ಸಾಹಿತಿಗಳಿಗೆ ನ್ಯಾಯ ಒದಗಿಸಿದ್ದು ಬಹು ಸಮರ್ಥವಾಗಿ Kalaburagi ಜಿಲ್ಲೆಯ ಸಾಹಿತಿಗಳ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇನ್ನು ಎರಡನೆಯ ಭಾಗದಲ್ಲಿ ಮಹಿಳಾ ಸಾಹಿತ್ಯ ಸಮ್ಮೇಳನ, ಮಕ್ಕಳ ಸಮ್ಮೇಳನ, ಸಂಗೀತ ಸಮ್ಮೇಳನ, ವೈದ್ಯ ಸಾಹಿತ್ಯ ಸಮ್ಮೇಳನ, ದಾಸ ಸಮ್ಮೇಳನ, ಯುವ ಸಾಹಿತ್ಯ ಸಮ್ಮೇಳನ, ವಚನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದ ಕ್ರಮವಾಗಿ ಸರಸ್ವತಿ ಚಿಮ್ಮಲಗಿ, ಕುಮಾರಿ ಮನೀಷಾ ಪಾಟೀಲ್, ಸ್ವಾಮಿರಾವ್ ಕುಲಕರ್ಣಿ, ಮಲ್ಲಿನಾಥ್ ತಳವಾರ್ ಹಾಗೂ ನೀಲಾಂಬಿಕಾ ಪೊಲೀಸ್ ಪಾಟೀಲ್ ಅವರ ಪರಿಚಯವನ್ನು ಅಷ್ಟೇ ಸಮರ್ಥವಾಗಿ ಕಟ್ಟಿಕೊಟ್ಟಿರುವ Kalaburagi ಯ ಲೇಖಕರು ಅಭಿನಂದನೆಗೆ ಅರ್ಹರಾಗಿದ್ದಾರೆ. ಒಟ್ಟಿನಲ್ಲಿ ವಿಜಯಕುಮಾರ್ ತೇಗಲ್ತಿಪ್ಪಿಯವರ ಪ್ರಧಾನ ಸಂಪಾದಕತ್ವ ಹಾಗೂ ಧರ್ಮಣ್ಣ ಎಚ್ ಧನ್ನಿಯವರ ಸಂಪಾದಕತ್ವದಲ್ಲಿ ಮೂಡಿಬಂದಿರುವ ಸಂಕಥನ ಚಾರಿತ್ರಿಕ ದಾಖಲೆಯ ದೃಷ್ಟಿಯಿಂದ ಒಂದು ಮಹತ್ವದ ಕೃತಿಯಾಗಿದೆ. ಅಂತೆಯೇ ಮುಂಬರುವ ದಿನಗಳಲ್ಲಿ ಇದು ಸಂಶೋಧನಾ ಕೃತಿಯಾಗಿ ಹೊರಹೊಮ್ಮಲಿ ಎಂದು ಬೆನ್ನುಡಿಯಲ್ಲಿ ಡಾಕ್ಟರ್ ಸತೀಶ್ ಕುಮಾರ್ ಹೊಸಮನಿ, ನಿರ್ದೇಶಕರು, ಸಾರ್ವಜನಿಕ ಗ್ರಂಥಾಲಯ ಇಲಾಖೆ, ಬೆಂಗಳೂರು ಇವರು ಶುಭ ಹಾರೈಸಿದ್ದಾರೆ. ಕನ್ನಡದ ಬೆಳವಣಿಗೆ ಮತ್ತು ಉಳಿವಿಗಾಗಿ Kalaburagi ಯ ಕನ್ನಡ ಸಾಹಿತ್ಯ ಪರಿಷತ್ತು ನಿರಂತರವಾಗಿ ಶ್ರಮಿಸುತ್ತಿದ್ದು, ಜಿಲ್ಲಾ ಕಸಾಪ ಅಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ತೇಗಲ್ತಿಪ್ಪಿಯವರ ಕೈಂಕರ್ಯ ಶ್ಲಾಘನೀಯವಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಮೌಲಿಕ ಕೃತಿಗಳು ಕಸಾಪದಿಂದ ಬರಲಿ ಎಂದು ಆಶಿಸುತ್ತೇನೆ. ಡಾಕ್ಟರ್ ಬಸವರಾಜ್ ಸಬರದವರ ಶರಣಮಾರ್ಗ. ಪ್ರಸ್ತುತ ಶರಣಮಾರ್ಗ ಎಂಬ ಮಹತ್ವದ ಕೃತಿಯು ಡಾಕ್ಟರ್ ಬಸವರಾಜ್ ಸಬರದ್ ಅವರು ಶರಣರನ್ನು ಕುರಿತು ರಚಿಸಿರುವ ಸಂಶೋಧನಾತ್ಮಕ ಲೇಖನಗಳ ಸಂಗ್ರಹವಾಗಿದೆ. ಈ ಕೃತಿಯಲ್ಲಿ ಒಟ್ಟು 6 ಲೇಖನಗಳಿವೆ. 5 ಲೇಖನಗಳು ಪ್ರಮುಖ ಶರಣರಾಗಿದ್ದ ಮಾದಾರ ಚೆನ್ನಯ್ಯ, ಅಂಬಿಗರ ಚೌಡಯ್ಯ, ಆದಯ್ಯ, ಅಮುಗೆ ರಾಯಮ್ಮ ಹಾಗೂ ಹಡಪದ ಅಪ್ಪಣ್ಣನವರ ಬಗೆಗಿನ ಲೇಖನಗಳಾಗಿವೆ. 6ನೇ ಲೇಖನದ ಶೀರ್ಷಿಕೆ ಅಲಕ್ಷಿತ ವಚನಕಾರರು. ಈ ಕೃತಿಗೆ ಮುನ್ನುಡಿ ಬರೆದಿರುವ ನಾಡಿನ ವಿಖ್ಯಾತ ವಚನ ಸಾಹಿತ್ಯ ವಿದ್ವಾಂಸರಾಗಿದ್ದ ಪ್ರೊಫೆಸರ್ ವೀರಣ್ಣ ರಾಜೂರ್ ಅವರು ತಮ್ಮ ಮುನ್ನುಡಿಯಲ್ಲಿ ದಾಖಲಿಸಿರುವ ಸಂಗತಿ ಈ ಕೃತಿ ಹಾಗೂ ಕೃತಿಕಾರರ ಮಹತ್ವದ ಬಗ್ಗೆ ಬಹು ಸಮರ್ಥವಾಗಿ ದಾಖಲಿಸಿದ್ದಾರೆ. ಈ ಕೃತಿಯ ಪ್ರಕಾಶಕರು ಡಾಕ್ಟರ್ ಎಂಎಂ Kalaburagi ಅಧ್ಯಯನ ಸಂಸ್ಥೆ, ಶ್ರೀ ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠ, ಎಡೆಯೂರು, ಡಂಬಳ, ಗದಗ್. ಇದರ ಮುದ್ರಕರು ತ್ವರಿತ ಮುದ್ರಣ ಆಫ್ಸೆಟ್ ಪ್ರಿಂಟರ್ಸ್, ಗದಗ್. ಇದರ ಬೆಲೆ 200 ರೂಪಾಯಿಗಳು. 2024ರಲ್ಲಿ ಪ್ರಥಮ ಮುದ್ರಣ ಕಂಡಿರುವ ಈ ಪುಸ್ತಕದಲ್ಲಿ 208 ಪುಟಗಳಿವೆ. ಈ ಕೃತಿಯ ಪರಿಚಯದ ಸಂದರ್ಭದಲ್ಲಿ ಡಾಕ್ಟರ್ ರಾಜೂರ್ ಅವರ ಮಾತುಗಳು ಉಲ್ಲೇಖನಾರ್ಹವಾಗಿವೆ. ಅವರ ಮಾತುಗಳನ್ನೇ ಬಳಸಿ ಹೇಳುವುದಾದರೆ, ಡಾಕ್ಟರ್ ಬಸವರಾಜ್ ಸಬರದ ಅವರು ಬಹುಮುಖ ಪ್ರತಿಭೆಯ ಸವ್ಯಸಾಚಿ ಬರಹಗಾರರು. ಇದುವರೆಗೆ ವಿವಿಧ ಪ್ರಕಾರಗಳಲ್ಲಿ 150ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿರುವ ಅವರು ಮೂಲತಃ ಬಂಡಾಯ ಪ್ರವೃತ್ತಿಯವರು. ನಿಜವೆಂದರೆ ಶರಣರು ಕೂಡ ಮಹಾ ಬಂಡಾಯಗಾರರೇ ಆಗಿದ್ದರು. ಹಾಗೆಂದೇ ಅವರು ರಚಿಸಿರುವ ವಚನ ಸಾಹಿತ್ಯವು ಮಹಾ ಬಂಡಾಯ ಸಾಹಿತ್ಯವೇ ಆಗಿದೆ. ಪ್ರಪಂಚದ ಆದಿ ಬಂಡಾಯಗಾರರ ಸಾಹಿತ್ಯ ಕುರಿತು 21ನೇ ಶತಮಾನದ ಬಂಡಾಯ ಸಾಹಿತಿ ಹಾಗೂ ವಿಮರ್ಶಕರಾಗಿರುವ ಡಾಕ್ಟರ್ ಸಬರದವರು ಬರೆದಿರುವ ಶರಣ ಮಾರ್ಗ ಎಂಬ ಈ ಕೃತಿಗೆ ಸಹಜವಾಗಿಯೇ ಗಮನಾರ್ಹ ತೂಕ ಸಮನಿಸಿದೆ. ಈ ಕೃತಿಯಲ್ಲಿ ಸಂಕಲನಗೊಂಡಿರುವ 6 ಲೇಖನಗಳು ಡಾಕ್ಟರ್ ಸಬರದವರ ಪ್ರೌಢ ಹಾಗೂ ತಲಸ್ಪರ್ಶೀಯ ಸಂಶೋಧನೆಯ ಫಲಗಳಾಗಿವೆ. ಶರಣ ಮಾರ್ಗ ಎಂಬ ಈ ಗ್ರಂಥದಲ್ಲಿಯ ಮೊದಲನೆಯ ಲೇಖನವು ಹಿರಿಯ ಶರಣರಾಗಿದ್ದ ಮಾದಾರ ಚೆನ್ನಯ್ಯನವರ ಬಗ್ಗೆ ಇದೆ. ಮಾದಾರ ಚೆನ್ನಯ್ಯನವರು ಬಸವಣ್ಣನವರ ಅತ್ಯಂತ ಆಪ್ತ ಹಾಗೂ ನೆಚ್ಚಿನ ಶರಣರಾಗಿದ್ದರು. ಅವರನ್ನು ಬಸವಣ್ಣನವರು ತಮ್ಮ ಒಂದು ವಚನದಲ್ಲಿ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಎಂದು ಉದಾತ್ತೀಕರಿಸಿ ಕೊಂಡಾಡಿದ್ದನ್ನು ಕಾಣುತ್ತೇವೆ. ವಿರಳ ಲಭ್ಯವಾದ ಮಾಹಿತಿಯ ಪ್ರಕಾರ ಶರಣ ಮಾದಾರ ಚೆನ್ನಯ್ಯನವರು ತಮಿಳುನಾಡಿನಿಂದ ಕರುನಾಡಿಗೆ ಆಗಮಿಸಿದವರು. ಕಲ್ಯಾಣಕ್ಕೆ ಬಂದ ಅವರು ಬಸವಣ್ಣನವರ ನೇತೃತ್ವದ ಶರಣ ಸಂಕುಲದಲ್ಲಿ ಸೇರಿಕೊಂಡು ಮಹಾಶರಣ, ಹಿರಿಯ ಶರಣ ಎಂಬ ಗೌರವಗಳಿಗೆ ಪಾತ್ರರಾದವರು. ತೀರ ಸಣ್ಣ ಪ್ರಮಾಣದ ಮಾಹಿತಿಯ ಎಳೆಯನ್ನೇ ಹಿಡಿದು ಮುಂದುವರೆದ ಸಬರದವರು ತಮ್ಮ ಸಮರ್ಥ ಸಂಶೋಧನಾತ್ಮಕ ಪ್ರತಿಭೆಯ ಮೂಲಕ ಮಾದಾರ ಚೆನ್ನಯ್ಯನವರ ನಂಬಲರ್ಹವಾದ ಕಥನವನ್ನು ಕಟ್ಟಿಕೊಟ್ಟಿದ್ದಾರೆ. ಶರಣ ಮಾರ್ಗದಲ್ಲಿಯ ಎರಡನೆಯ ಲೇಖನದ ಶೀರ್ಷಿಕೆ ಅಂಬಿಗರ ಚೌಡಯ್ಯ. ನಿಜ ಶರಣ ಅಂಬಿಗರ ಚೌಡಯ್ಯ ಎಂದು ಸಕಲ ಶರಣರಿಂದ ಗೌರವಾದರಿಸಿಕೊಂಡಿದ್ದ ಚೌಡಯ್ಯನವರ ವ್ಯಕ್ತಿತ್ವ ವಿಶಿಷ್ಟವಾಗಿತ್ತು. ಬೆಳದಿಂಗಳಿನಂತ ಬೆಳ್ಳಿರಸ ಸ್ಫುರಿಸುತ್ತಿದ್ದ ಸಕಲ ಶರಣರ ನಡುವೆ ಇದ್ದ ಚೌಡಯ್ಯನವರು ಬೆಂಕಿ ಕಿಡಿಯಂತಿದ್ದರು, ಧಗಧಗಿಸುವ ದಳ್ಳುರಿಯಂತಿದ್ದರು. ಮಾತು, ಕೃತಿ, ಬರಹ, ಬದುಕು ಎಲ್ಲದರಲ್ಲೂ ಮಹಾನಿಷ್ಠುರಿಯಾಗಿದ್ದರು. ನಿರ್ಭಿಡೆಯ ನಿಲುವಿನ ಕಡು ಟೀಕಾಕಾರರಾಗಿದ್ದರು. ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗುವವರಿಗೆ ಮೆಟ್ಟು ತೆಗೆದುಕೊಂಡು ಹೊಡೆಯೆಂದ ಚೌಡಯ್ಯನವರ ಈ ಮಾತು ಅವರ ತತ್ವನಿಷ್ಠ ನಿಷ್ಠುರತೆಗೆ ಸಾಕ್ಷಿಯಾಗಿದೆ. ಪ್ರೊಫೆಸರ್ ಸಬರದವರು ಕೆಲವೇ ಪುಟಗಳಲ್ಲಿ ಚೌಡಯ್ಯನವರ ಸುಂದರವಾದ ಚರಿತ್ರೆಯನ್ನು ರಚಿಸಿಕೊಟ್ಟಿದ್ದಾರೆ. ಮೂರನೇ ಲೇಖನ ಶರಣ ಆದಯ್ಯನವರನ್ನು ಕುರಿತದ್ದಾಗಿದ್ದು, ಅಷ್ಟಾಗಿ ಪರಿಚಿತನಲ್ಲದ ವಚನಕಾರನನ್ನು ಸಮರ್ಥವಾಗಿ ಮುಂಚೂಣಿಗೆ ತಂದು ನಿಲ್ಲಿಸಿರುವ ಲೇಖನವಾಗಿದೆ. ಎಲ್ಲ ಶರಣರ ಬಗ್ಗೆ ಎಂತೋ ಅಂತೆಯೇ ಆದಯ್ಯನವರ ಬಗ್ಗೆಯೂ ಚಾರಿತ್ರಿಕ ದಾಖಲೆಯಾಧಾರಿತ ಮಾಹಿತಿ ಸಾಕಷ್ಟು ದೊರಕುವುದಿಲ್ಲ. ಆದರೂ ಹರಿಹರನ ಆದಯ್ಯನರಗಳೆ, ರಾಘವಾಂಕನ ಸೋಮನಾಥ ಚಾರಿತ್ರ, ಪಾಲ್ಕುರಿಕೆ ಸೋಮನಾಥನ ಪಂಡಿತಾರಾಧ್ಯ ಚರಿತೆ, ಶಿವತತ್ವ ಚಿಂತಾಮಣಿ ಮುಂತಾದ ಕಾವ್ಯಗಳಲ್ಲಿ ದೊರಕಿದ ಸಂಗತಿಗಳನ್ನೇ ಕ್ರೋಢೀಕರಿಸಿ ಡಾಕ್ಟರ್ ಸಬರದವರು ಆದಯ್ಯನವರ ಪರಿಚಯವನ್ನು ಮನ ಮೆಚ್ಚುವಂತೆ ಮಾಡಿಕೊಟ್ಟಿದ್ದಾರೆ. ಸಬರದವರ ಸಂಶೋಧನೆ ವಿಶ್ಲೇಷಣಾತ್ಮಕವಾಗಿರುವಂತೆ ವಿವರಣಾತ್ಮಕವೂ ಆಗಿರುವುದರಿಂದ ಆದಯ್ಯನ ಜೀವನ ಚರಿತ್ರೆ ಸಮರ್ಥವಾಗಿ ಮೂಡಿಬಂದಿದೆ. ಅಲ್ಲಲ್ಲಿ ಸಮುಚಿತವಾಗಿ ಆದಯ್ಯನವರ ವಚನಗಳ ಉದ್ಧರಣೆ ಮೂಲಕ ತಮ್ಮ ವ್ಯಕ್ತಿ ಚಿತ್ರದ ಬರವಣಿಗೆಗೆ ಸೂಕ್ತ ಪುರಾವೆಗಳನ್ನು ಒದಗಿಸಿದ್ದಾರೆ. ಪ್ರೊಫೆಸರ್ ಸಬರದವರು ಬಂಡಾಯ ಮನೋಭಾವದ ಲೇಖಕರಾಗಿರುವುದರಿಂದ ಮಹಿಳಾ ಸಂವೇದನೆ ಅವರ ಗ್ರಹಿಕೆಗೆ ಹೊರತಾಗಿಲ್ಲ. ಈ ಮಾತಿಗೆ ಸಾಕ್ಷಿಯಾಗಿ ಅವರು ಶರಣೆ ಅಮುಗೆ ರಾಯಮ್ಮನ ಜೀವನವನ್ನು ಸೂಕ್ಷ್ಮವಾಗಿ ಗಮನಿಸಿ ಆ ಶರಣೆಯ ಬದುಕಿನ ಚರಿತ್ರೆಯನ್ನು ತುಂಬ ಸೊಗಸಾಗಿ ಕಟ್ಟಿಕೊಟ್ಟಿದ್ದಾರೆ. ಅಮುಗೆ ರಾಯಮ್ಮನ ಘನ ವ್ಯಕ್ತಿತ್ವದ ಪರಿಪೂರ್ಣ ಚಿತ್ರವನ್ನು ಕಟ್ಟಿಕೊಡುವ ದೃಷ್ಟಿಯಿಂದ ಪ್ರೊಫೆಸರ್ ಸಬರದವರು ವಚನ ಮತ್ತು ಶಾಸನಗಳ ಆಚೆಗೆ ತಮ್ಮ ಸಂಶೋಧನೆಯ ದೃಷ್ಟಿಯನ್ನು ಹಾಯಿಸಿದ್ದನ್ನು ಕಾಣಬಹುದು. ಅಮುಗೆ ರಾಯಮ್ಮನ ಒಂದು ಸಂಕ್ಷಿಪ್ತವಾದರೂ ಸಮಗ್ರವಾದ ಚರಿತ್ರೆಯನ್ನು ಕಟ್ಟಿಕೊಡುವ ಉದ್ದೇಶದಿಂದ ಜನಪದ ಸಾಹಿತ್ಯವನ್ನು ಕೂಡ ಜಾಲಾಡಿ ಸಾಕಷ್ಟು ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಪರಿಣಾಮವಾಗಿ ಅಮುಗೆ ರಾಯಮ್ಮನ ಸ್ಫುಟವಾದ ಶಬ್ದಚಿತ್ರ ರೂಪುಗೊಂಡಿದೆ. ಈ ಗ್ರಂಥದಲ್ಲಿಯ ಮತ್ತೊಂದು ಮಹತ್ವದ ಲೇಖನ ಮಹಾಶರಣ ಹಡಪದ ಅಪ್ಪಣ್ಣನವರ ಜೀವನ ಚರಿತ್ರೆಗೆ ಸಂಬಂಧಿಸಿದ್ದು. ಕಲ್ಯಾಣದಲ್ಲಿ ಕಗ್ಗೊಲೆಗೆ ಗುರಿಯಾದ ಎಲ್ಲಾ ಶರಣರ ಬಗ್ಗೆಯಂತೋ ಅಂತೆಯೇ ಹಡಪದ ಅಪ್ಪಣ್ಣನವರ ಬಗ್ಗೆಯೂ ಸಾಕಷ್ಟು ಮಾಹಿತಿ ಲಭ್ಯವಿಲ್ಲದಿದ್ದರೂ ಪ್ರೊಫೆಸರ್ ಸಬರದವರು ತಮ್ಮ ಸೂಕ್ಷ್ಮ ಸಂಶೋಧನಾತ್ಮಕ ದೃಷ್ಟಿಯಿಂದ ಎಲ್ಲೆಲ್ಲೋ ಶೋಧಿಸಿ ತಕ್ಕ ಮಟ್ಟಿನ ಸಾಮಗ್ರಿಯನ್ನು ಹೆಕ್ಕಿ ತೆಗೆದಿದ್ದಾರೆ. ಹಡಪದ ಅಪ್ಪಣ್ಣನವರು ಬಸವಣ್ಣನವರ ನೆಚ್ಚಿನ ಶರಣರಾಗಿದ್ದರು. ಜೊತೆಗೆ ಅವರ ಆಪ್ತ ಕಾರ್ಯದರ್ಶಿಯೂ ಆಗಿದ್ದರು. ಅಂಥ ಮಹತ್ವದ ಸ್ಥಾನದಲ್ಲಿದ್ದ ಅಪ್ಪಣ್ಣನವರ ಚರಿತ್ರೆಯನ್ನು ಅಷ್ಟೇ ಮಹತ್ವಪೂರ್ಣವಾಗಿ ರಚಿಸಿಕೊಟ್ಟ ಕೀರ್ತಿ ಸಬರದವರಿಗೆ ಸಲ್ಲಬೇಕು. ಇನ್ನು ಕೊನೆಯ ಲೇಖನ ಅಲಕ್ಷಿತ ವಚನಕಾರರು. ಇದು ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು ಚರ್ಚೆಯನ್ನು ಬಯಸುವ ಮಹತ್ವದ ಲೇಖನವಾಗಿದೆ. ಕೊನೆಯದಾಗಿ ಒಂದು ಮಾತನ್ನು ಹೇಳಲೇಬೇಕು. ಶರಣ ಮಾರ್ಗ ಎಂಬ ಈ ಕೃತಿಯನ್ನು ಓದಿದ ನಂತರ ನನಗೆ ಅನಿಸಿದ್ದೇನೆಂದರೆ, 12ನೇ ಶತಮಾನದಲ್ಲಿ ಮಹಾನಾಯಕ ಬಸವಣ್ಣನವರ ನೇತೃತ್ವದಲ್ಲಿ ಶರಣರೆಲ್ಲ ಒಗ್ಗೂಡಿ ರಚಿಸಿದ ಮಾರ್ಗ ಕೇವಲ ಒಂದು ರಾಜ್ಯದ ಅಥವಾ ರಾಷ್ಟ್ರೀಯ ಮಾರ್ಗ ಮಾತ್ರವಾಗಿರಲಿಲ್ಲ. ಬದಲಾಗಿ ಅದು ಅಂತಾರಾಷ್ಟ್ರೀಯ ಮಹಾಮಾರ್ಗವಾಗಿತ್ತು. ಇಂದಿಗೂ ಇಡೀ ಪ್ರಪಂಚ ಆ ಮಾರ್ಗದಲ್ಲಿ ನಡೆಯುವ ಮೂಲಕ ತನ್ನ ಸಾರ್ವೋದ್ಧಾರವನ್ನು ಸಾಧಿಸಿಕೊಳ್ಳಬಹುದು ಎಂಬುದನ್ನು ಪ್ರೊಫೆಸರ್ ಸಬರದವರು ಶರಣಮಾರ್ಗ ಎಂಬ ಈ ಕೃತಿಯ ಮೂಲಕ ಸಾಬೀತುಗೊಳಿಸಿದ್ದಾರೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ವಿಜಯಕುಮಾರ್ ಪಾಟೀಲ್ ತೇಗಲ್ತಿಪ್ಪಿ ಹಾಗೂ ಧರ್ಮಣ್ಣ ಎಚ್ ಧನ್ನಿ ಅವರ ಸಂಪಾದಕತ್ವದ ಸಂಕಥನ ಹಾಗೂ ಡಾ. ಬಸವರಾಜ್ ಸಬರದ ಅವರ ಶರಣ ಮಾರ್ಗ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಡಾ. ಪರ್ವೀನ್ ಸುಲ್ತಾನ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.